ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಒಂದೊಂದು ಪಾತ್ರವನ್ನು ನಿರ್ವಹಿಸುವುದು ಸಹಜ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಉಪ್ಪಿನಂಗಡಿಯ ಈ ವ್ಯಕ್ತಿ ಮಾತ್ರ ಡಬಲ್ ರೋಲ್ ಮಾಡುತ್ತಾರೆ. ಬೆಳಗ್ಗಿನಿಂದ ಮಧ್ಯಾಹ್ನದ ತನಕ ದೇವಸ್ಥಾನದ ಆವರಣದಲ್ಲಿ ನಾಣ್ಯದ ಮೂಲಕ ಭವಿಷ್ಯ ಹೇಳುವ ಇವರು ಮಧ್ಯಾಹ್ನದ ಬಳಿಕ ಪ್ಯಾಂಟು ಶರ್ಟು ಧರಿಸಿ ಬೇರೆಯ ಲುಕ್ನಲ್ಲಿ ಕಾಣಸಿಗುತ್ತಾರೆ. ಹಾಗಾದರೆ ಈ ವ್ಯಕ್ತಿ ಯಾರು, ಏನಿದರ ಡಬಲ್ ರೋಲ್ ಅನ್ನೋದನ್ನ ನೋಡುವ ಆಸಕ್ತಿಯೇ? ಬನ್ನಿ ಈ ಸ್ಟೋರಿ ನೋಡಿ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಸಮೀಪದ ಅಲಂಕಾರು ಬಲ್ಯ ನಿವಾಸಿ ಶೀನಾ ನಾಯಕ್. ಪುತ್ತೂರು ಭೂ ಅಭಿವೃದ್ಧಿ ಬ್ಯಾಂಕ್ನ ನಿರ್ದೇಶಕರಲ್ಲಿ ಒಬ್ಬರಾಗಿರುವ ಇವರು ಬೆಳಗಿನಿಂದ ಮಧ್ಯಾಹ್ನದವರೆಗೆ ತನ್ನ ರೂಪವನ್ನೇ ಬದಲಿಸುತ್ತಾರೆ. ಹೌದು, ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೆಂಪು ಶಾಲು, ಕೆಂಪು ಬಣ್ಣದ ಲುಂಗಿಯುಟ್ಟು, ಕೊರಳಿಗೆ ಮಾಲೆ, ಕೈಯಲ್ಲಿ ತ್ರಿಶೂಲ ಹಿಡಿದು ವಿಚಿತ್ರವಾಗಿ ಕಾಣುವ ಇವರದ್ದು ನಾಣ್ಯ ಬಳಸಿ ಭವಿಷ್ಯ ಹೇಳುವ ಕಾಯಕ. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಇವರ ಬಳಿಯೂ ಬಂದು ತಮ್ಮ ಭವಿಷ್ಯವನ್ನ ಕೇಳುತ್ತಿದ್ದು, ಭವಿಷ್ಯ ಕೇಳಿ ಸಂತೃಪ್ತಗೊಂಡವರು ಇವರಿಗೆ ಕಾಣಿಕೆಯನ್ನ ನೀಡಿ ತೆರಳುತ್ತಾರೆ. ಭವಿಷ್ಯ ಕೇಳಿ ಎಂದು ಯಾರಲ್ಲೂ ಅಂಗಲಾಚದ ಶೀನಾನಾಯಕರು ತಮ್ಮ ಬಳಿಗೆ ಬರುವ ಮಂದಿಗೆ ತಮ್ಮ ವಿದ್ಯೆಯಿಂದ ಕಲಿತ ವಿಚಾರವನ್ನ ನೇರವಾಗಿ ತಿಳಿಸುತ್ತಾರೆ. ಸಮಸ್ಯೆಯ ಪರಿಹಾರಕ್ಕೆ ಕಾಳಿ ಮಾತೆಯ ಹರಕೆ ನೀಡಬೇಕು ಎನ್ನುವ ಪರಿಹಾರವನ್ನು ಸೂಚಿಸುತ್ತಾರೆ. ಭಕ್ತರು ನೀಡಿದ ಕಾಣಿಕೆಯಲ್ಲಿ ಕೇವಲ ಒಂದು ಭಾಗವನ್ನು ತನ್ನ ಜೀವನೋಪಾಯಕ್ಕೆ ಬಳಸುವ ಇವರು ಉಳಿದ ಬಹುಪಾಲು ಹಣವನ್ನು ದೇವಸ್ಥಾನಕ್ಕೆ ನೀಡುತ್ತಾರೆ. ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ ಮತ್ತು ಕರ್ನಾಟಕದ ಹಲವು ದೇವಸ್ಥಾನಗಳಿಗೆ ಇವರು ತಾನು ಸಂಪಾದಿಸಿದ ಹಣವನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಸಾಮಾನ್ಯವಾಗಿ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಕಾಣಸಿಗುವ ಇವರು ಮಧ್ಯಾಹ್ನದ ಬಳಿಕ ತನ್ನ ಇನ್ನೊಂದು ಮುಖವನ್ನು ಪರಿಚಯಿಸುತ್ತಾರೆ. ಪುತ್ತೂರು ಭೂ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕರಾಗಿರುವ ಇವರು ಬ್ಯಾಂಕಿಗೆ ಸಂಬಂಧಪಟ್ಟ ಹಲವು ರೀತಿಯ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿರುತ್ತಾರೆ. ಬ್ಯಾಂಕ್ನ ಆಡಳಿತ ನಿರ್ದೇಶಕರ ಸಭೆಗೆ ತಪ್ಪದೇ ಹಾಜರಾಗುವ ಇವರು ಬಡವರ ಪರ ಕಾರ್ಯನಿರ್ವಹಿಸುತ್ತಾರೆ. ಕಳೆದ ಹಲವು ವರ್ಷಗಳಿಂದ ನಾಣ್ಯದ ಮೂಲಕ ಭವಿಷ್ಯ ಹೇಳುತ್ತಿರುವ ಶೀನಾ ನಾಯಕ್ ಅವರು ಈವರೆಗೆ ಲಕ್ಷಾಂತರ ರೂಪಾಯಿಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಯೊಳಗಿರುವ ಹಲವು ಪುಣ್ಯಕ್ಷೇತ್ರಗಳಿಗೆ ದೇಣಿಗೆ ನೀಡಿದ್ದಾರೆ. ಭವಿಷ್ಯ ಹೇಳಿ ಜನರನ್ನ ಮರಳು ಮಾಡಬೇಕು ಎನ್ನುವ ಯೋಚನೆಯನ್ನೇ ಎಂದಿಗೂ ಮಾಡದ ಇವರು ತಮ್ಮ ಬಳಿ ಬರುವ ಆಸ್ತಿಕರಿಗೆ ಭರವಸೆಯ ಮಾತುಗಳನ್ನು ಆಡಿ ಹುರಿದುಂಬಿಸುವ ಕೆಲಸದಲ್ಲಿ ನಿರತರಾಗಿದ್ದಾರೆ.
ಗ್ಯಾರಂಟಿ ಆಪುಂಡು. ಏಪ ಒಂದು ಪಡೆಯ ಸಾಧ್ಯ ಆಯ್ತು. ಲಗ್ನ ಕೂಟು ಕೂಡ ಆಪುಂಡು ಆಪುಂಡು ಮಾತ್ರ ಕಟ್ಟಿ. ನಮ್ಮ ಕೆಲಸ ಏನು, ನಮ್ಮ ಕೆಲಸ ದೇವರ ಕೆಲಸವನ್ನು ಮಾಡಿಕೊಂಡು ಇರುವುದು. ವಿನಾಕಾರಣದವರು ಒಂದು ನಡೀಲಿಕ್ಕೆ ಆಗುದಿಲ್ಲ. ಈಗ ದೇವಸ್ಥಾನ ಒಂದು ಕಡೆಯಲ್ಲಿ ಕೂತುಕೊಂಡು ಜೀವನ ಚಿಕ್ಕದ ಹಣ, ತಾಯಿ ಚಿಕ್ಕ ಕೊಟ್ಟ ಹಣವನ್ನು ಜೀವನ ಮಾಡಿ ಇರ್ತಾರೆ. ಜಾಸ್ತಿ ಇದ್ದ ಹಣ ಇದ್ದಿದ್ದರೆ ದೇವಸ್ಥಾನಕ್ಕೆ ಕೊಡ್ತೇನೆ, ಬಾಕಿ ಚಿಲ್ಲರೆ ಹಣ ಇದ್ದರೆ ನನ್ನ ಹೊಟ್ಟೆಗೆ ಸಾಕಾಗುವುದಿಲ್ಲ. ಅದು ಬೇಕಾದ ಹೊಟ್ಟೆ ನಾನು ತಿನ್ನುವುದಲ್ಲ, ನಾನು ಆದಷ್ಟು ದೇವರಿಗೆ ಇಟ್ಟು ನಾವು ವ್ಯವಸ್ಥೆ ಮಾಡ್ತೇನೆ. ಮತ್ತು ಅದರಲ್ಲೂ ಕಡಿಮೆ ಆಗುತ್ತದೆ. ಕಡೆಯಾಗದೆ ರಾಕ್ಷಸ ತುಂಬ ಇದ್ದಾರೆ ಇದಕ್ಕೆ. LD bank Puttur, LD ಬ್ಯಾಂಕಿನಲ್ಲಿ, ಹೌದು LD bank, ಅದು ಪುತ್ತೂರು LD ಬ್ಯಾಂಕಿನಲ್ಲಿ ದೇವಸ್ಥಾನ.
ಈಗ ಸಹ ಆಗಿದೆ, ಈಗ ಸಹ, ಈಗ ಸಹ.
ಫಸ್ಟಿಗೆ ಏನು ಹೇಳ್ತೇನೆ, ಫಸ್ಟ್ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಉಪ್ಪಿನಂಗಡಿ ಮತ್ತು ಇಲ್ಲಿ ಕಾಟಿಕ, ಪೆರ್ಲ, ಮತ್ತು ಇಲ್ಲಿ ತಲಕಾವೇರಿ ಭಾಗವಂಡ್ಲ, ತಲಕಾವೇರಿ ಭಾಗವಂಡ್ಲ, ಇತ್ತಲಾಗಿ ಕಟೀರಿ, ಕೊಲ್ಲೂರು.
ಕೇರಳ.